ನಾನು ಮುಯ್ಯಿಗೆ ಮುಯ್ಯಿ ತೀರಿಸ್ತಂದ್ರೆ ನನ್ನ ಸಮಾಧಾನ ಆಯ್ತಾ? ನಂಗೆ ತಿಂದು ಅನ್ವೇ ಆಗಲ್ಲ ನನಗೆ. ಎಲ್ಲಿ ಸಿಕ್ತು ಫ್ರೆಂಡ್ಶಿಪ್ ಬೆಲೆ? ಹೋದ್ರೆ ನಾನು ಮತ್ತೆ ಮಾತಾಡೋದೇ ಇಲ್ಲ ಆಮೇಲೆ.
ಬೇಡ, ದ್ರೋಹಗಳು ಮಾಡಿ ನಮ್ಮ ಮಾತುಗಳು ಕೇಳೋಕ್ಕಾಗಲ್ಲ.
ಇರಲಿ ಇರಲಿ ಇರಲಿ.
ಮಾತಾಡಬೇಡ, ನೀನು ನೀನಾಗೇ ಇರು, ನಾನು ನಾನಾಗೇ ಇರ್ತೀನಿ. Tukali ಅವರು ಬಿಗ್ ಬಾಸ್.
ದೇವ್ರನ್ನೇ.
ನಾವು.
ಪ್ರತಿ ವೀಕೆಂಡಲ್ಲಿ kiccha sudeep ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಒಂದು ಕಿವಿ ಮಾತನ್ನ ಹೇಳ್ತಾ ಇದ್ರು. ಕೊನೆಯಲ್ಲಿ ಟೈಟಲ್ ವಿನ್ನರ್ ಆಗೋದು ಒಬ್ರೇನೆ. ಆ ವಿಚಾರ ಬಂದಾಗ ಯಾವ ಸ್ನೇಹ ಕೂಡ ಉಳಿಯೋದಿಲ್ಲ, ಯಾವ ಸಂಬಂಧ ಕೂಡ ಉಳಿಯೋದಿಲ್ಲ. ನನಗೆ ಟೈಟಲ್ ಬೇಕು, ನಾನೇ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅಂತ ಎಲ್ಲರೂ ಬಯಸ್ತಾರೆ. ಈ ಸಂಬಂಧಗಳು, ಈ ಫ್ರೆಂಡ್ಶಿಪ್ಪು, ಈ ಗ್ರೂಪು ಇದೆಲ್ಲವೂ ಕೂಡ ಒಂದಿನ ಮುಗ್ದೋಗುತ್ತೆ ಅಂತ ನಿಮ್ಮ ಗೇಮನ್ನು ನೀವು ಆಡಿ ಅಂತ ಹೇಳ್ತಾ ಇದ್ರು. ಈಗ ಇನ್ನು 2-3 ವಾರಗಳು ಇರುವಾಗ, ಫಿನಾಲೆಗೆ 3 ವಾರ ಇರುವಾಗ ಫೈನಲಿ ಎಲ್ಲರೂ ಕೂಡ ಆ ಕ್ಯಾಲ್ಕುಲೇಷನ್ಗೆ ಬಂದ ಹಾಗಿದೆ. ಇಲ್ಲಿವರೆಗೂ bean bag friends Santu Pantu ಈಗ ಬೇರೆ ಆಗ್ತಿದ್ದಾರಾ? ಒಬ್ರನ್ನೊಬ್ಬರು ಯಾರು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅರ್ಹತೆ ಇಲ್ಲ ಅಂತ ಬಿಗ್ ಬಾಸ್ ಕೇಳಿದಾಗ Varthur Santhosh Tukali ಅವರನ್ನ ನಾಮಿನೇಟ್ ಮಾಡ್ತಾರೆ, ಅಂದರೆ ಹೆಸರನ್ನ ಹೇಳ್ತಾರೆ. ಅಂದರೆ ಸ್ನೇಹ ಮುರಿದೋಯ್ತಾ. ತನಿಷಾ ಅನ್ನ ಕಾರ್ತಿಕ್ ನಾಮಿನೇಟ್ ಮಾಡ್ತಾರೆ, ಆ ಸ್ನೇಹ ಮುರಿದೋಗಿ ತನಿಷಾ ಬೇಜಾರು ಮಾಡಿಕೊಂಡು ಕಾರ್ತಿಕ್ ಜೊತೆ ಇದೆಲ್ಲವೂ ನಡೀತಾ ಇರುವಾಗ ಮತ್ತೊಂದು ಸ್ನೇಹ ಕೂಡ ಮುರಿದೋಯ್ತಾ. ಹಾಗಾದರೆ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆಗೆ ಬರುವಷ್ಟರ ಹೊತ್ತಿಗೆ ಎಲ್ಲ ಸ್ನೇಹ ಸಂಬಂಧಗಳು ಮುರಿದೋಗಿ ನಾನೇ ಗೆಲ್ಲಬೇಕು ಅನ್ನುವ ಛಲ ಹಠ ಬಂದಿರುತ್ತಾ? ಇದೆಲ್ಲವೂ ಕೂಡ ಸದ್ಯ ಬಿಗ್ ಬಾಸ್ ಈ ದಿನದ ಎಪಿಸೋಡ್ನಲ್ಲಿ ಕಾಣಿಸ್ತಾ ಇದೆ. ಗೊತ್ತಿಲ್ಲ ಮತ್ತೆ ಯಾರು ಒಂದಾಗ್ತಾರೆ, ಯಾರು ಬೇರೆ ಆಗ್ತಾರೆ. ಒಂದೊಂದು ಟಾಸ್ಕಲ್ಲಿ ಒಬ್ಬೊಬ್ರು ಹತ್ರ ಆಗ್ತಾರೆ, ಮತ್ತೊಬ್ಬರು ದೂರ ಆಗ್ತಾರೆ, ಒಬ್ಬರು ಕಷ್ಟ ಕೇಳ್ಕೊಂಡು ಮತ್ತೊಬ್ಬರು ಸಾಂತ್ವನ ಹೇಳ್ತಾ ಇದ್ದಾರೆ. ಒಟ್ಟಾರೆ ಫಿನಾಲೆ ಬರ್ತಾ ಎಲ್ಲ ಸಂಬಂಧಗಳು ಮುರಿದು ಹೋಗ್ತಾ, ಟೈಟಲ್ ಒಂದೇ ನಮಗಿಷ್ಟ, ಅದೊಂದೇ ನಮ್ಮ ಪ್ರೀತಿ, ಅದೊಂದೇ ನಮ್ಮ ಸಂಬಂಧ ಅಂತ ಎಲ್ಲರೂ ಕೂಡ ಮುನ್ನುಗ್ತಾ ಇರೋ ಹಾಗಿದೆ.